ಪ್ರಪನ್ನೋಸ್ಮಿ. ಕಮಲೇ ಕಮಲಾಲಯೇ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ, ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ, ಪರಿತ್ರಾಣ ಪರಾಯಣೇ, ಪರಿತ್ರಾಣ ಪರಾಯಣೇ. ಆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆದ್ದರಿಂದ ನಾನು ನಿಮಗೆ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದನ್ನು ಮುಖ್ಯವಾಗಿ ಪ್ರತಿಯೊಬ್ಬರೂ ಕೂಡ ಈ ವ್ರತವನ್ನು ಆಚರಣೆ ಮಾಡಬಹುದು. ಈ ವ್ರತ ಕಥೆ ಒಂಥರ ಸ್ವಾರಸ್ಯವಾಗಿದೆ. ಈ ಮಹಾಲಕ್ಷ್ಮಿನ ನಿರ್ಗುಣ ಮನಸ್ಸಿನಿಂದ, ಅಂದರೆ ಅತಿ ಸಂತೋಷದಿಂದ ನಗನಗುತ್ತಾ ಆಚರಣೆ ಮಾಡಬೇಕು. ಮತ್ತು ಯಾವ ಭಕ್ತಿಗೂ ಕುಂದು ಉಂಟಾಗಬಾರ್ದು. ಶರೀರದಲ್ಲಿ ಅಂದ ಒಂದು ಮಂಟಪನ ನಿರ್ಮಾಣ ಮಾಡಿ ಲಕ್ಷಣವಾಗಿರಬೇಕು. ಆಯಿತು ಅಂದರೆ ಚಿನ್ನದಲ್ಲಿ ನಿರ್ಮಾಣ ಮಾಡ್ಬೋದು, ಇಲ್ಲಾಂದರೆ ಬೆಳ್ಳಿ, ಇಲ್ಲ ಅಂದರೆ ಮರದಲ್ಲಿ ಮಂಟಪನ ನಿರ್ಮಾಣ ಮಾಡಿ ದೇವಿನ ಷೋಡಶೋಪಚಾರ ಪೂಜೆಯಿಂದ ಪೂಜೆಯಿಂದ ಪೂಜೆ ಮಾಡಿ, ಉಪಚಾರ ಏನಿದೆಯೋ ಅದರಿಂದ ಪೂಜೆ ಮಾಡಿ ನಂತರ ನಾವು ಅನೇಕ ಭಕ್ಷ್ಯ ಭೋಜ್ಯಗಳು, ಮುಖ್ಯವಾಗಿ ಅಮ್ಮನವರಿಗೆ ಸರ್ವಾನ್ನ ಪ್ರೀತ ಚಿತ್ತ ಅಂತ, ಸರ್ವೌದನ ಪ್ರೀತ ಚಿತ್ತ ಅಂತ ಹೇಳ್ಬಿಟ್ಟು ಲಲಿತಾ ಸಹಸ್ರನಾಮದಲ್ಲಿ ಏನು ಹೇಳಿದೆ, ಎಲ್ಲ ಅನ್ನಗಳು ಈ ಅಮ್ಮನವರಿಗೆ ಅತಿ ಪ್ರೀತಿ. ಆದ್ದರಿಂದ ಎಲ್ಲ ರೀತಿಯ ಅನ್ನವನ್ನು ಮತ್ತು ಭಕ್ಷ್ಯಭೋಜ್ಯಗಳು, ಅವಳು ಇಷ್ಟವಾಗಿರ್ತಕ್ಕಂಥ ಭಕ್ಷ್ಯಭೋಜ್ಯ ಕ್ಷೀರಸಾಗರದಲ್ಲಿರೋದ್ರಿಂದ ಅಲ್ಲಿಂದನೇ ಉದ್ಭವಿಸಿದ್ದರಿಂದ ಇವಳಿಗೆ ಕ್ಷೀರ, ಕ್ಷೀರದಲ್ಲಿ ಮಾಡಿರ್ತಕ್ಕಂತಹ ಪದಾರ್ಥಗಳು ತುಂಬ ಇಷ್ಟವಾಗಿರ್ತಕ್ಕಂಥದ್ದು. ಆದ್ದರಿಂದ ಇಂಥ ಮಹಾಲಕ್ಷ್ಮಿನ ಪೂಜೆ ಮಾಡಿದಾಗ ಅವರಿಗೆ ದಾರಿದ್ರ್ಯ ಅನ್ನೋದೇ ಬರೋದಿಲ್ಲ. ಇದನ್ನ ಭಕ್ತಿ ಇಲ್ದಲೆ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಪೂಜೆ ಮಾಡಿದಾಗ ಏನೋ ಮಾಡಬೇಕು, ಸುಮ್ಮನೆ ಪೂಜೆ ಮಾಡಬೇಕಾದ್ರೆ ಆ ಆಕೆ ಬಂದಿರ್ತಾಳೆ. ಬಂದಿದ್ದಾಗ ನಾವೇನು ಮಾಡಬೇಕು? ಯಾರೊಬ್ಬರು ನಿಮ್ಮ ಮನೆಗೆ ಬಂದಾಗ ಏನು ಮಾಡಬೇಕು? ಅವನ್ನ ಬನ್ನಿ ಕೂತ್ಕೊಳ್ಳಿ, ಏನಾದ್ರು ತಿಂದ್ರ ಒಂದು ತಟ್ಟು ಏನೋ ಕುಡಿತೀರಾ ಮಾಡ್ತೀರಾ, ಅವ್ರಿಗೆ ಭಕ್ತಿಯಿಂದ ಅವ್ರ ಪ್ರೀತಿಯಿಂದ ನೋಡ್ಕೊಂಡ್ರೆ ತಾನೇ ಅವ್ರು ನಿಮ್ಮ ನಿಮ್ಮ ಬಗ್ಗೆ ಪ್ರೀತಿಯಿಂದ ಮಾತಾಡೋದು ಇದು ಮಾಡೋದೆಲ್ಲ. ಇಲ್ಲ ಅಂತಂದರೆ ಸುಮ್ಮನೆ ಅವ್ರು ಬಂದಾಗ ಇನ್ನೊಬ್ರ ಕೈಲಿ ಹಾಕೊಂಡು ಮಾತಾಡ್ತಾರೆ, ಆಗ ಏನಾಗುತ್ತೆ, ಎದ್ದು ಹೋಗ್ತಾರೆ, ಹೌದಲ್ವಾ? ಹಾಗೇನೆ ಈ ಮಹಾಲಕ್ಷ್ಮಿ ಕೂಡ. ಈ ಮಹಾಲಕ್ಷ್ಮಿ ಮೊದಲೇ ಚಂಚಲೆ. ಈ ಚಂಚಲೆ ಅಂತ ಹೆಂಗಸನ್ನ ನಾವು ಹಿಡಿದಿಟ್ಕೋಬೇಕಾದ್ರೆ ಬಹಳ ಕಷ್ಟ ಅಲ್ವಾ? ಆದ್ದರಿಂದ ಹಿಡಿದಿಟ್ಕೋಬೇಕು ಅಂತಂದರೆ ಅವಳಲ್ಲಿ ಭಕ್ತಿ ಕೊಡಲೇಬೇಕು. ನೀವು ಕೊಡಲಿಲ್ಲ ಅಂತಂದರೆ ನಿಮ್ಮಲ್ಲಿ ಅವಳು ನೆಲೆಸಲ್ಲ, ಇನ್ಯಾರೋ ಮನೆಗೆ ಹೋಗ್ತಾಳೆ, ಇದು ಮಾಡ್ತಾಳೆ, ಯಾಕಪ್ಪ ನನಗೆ ಇದು ಇದೆ ಅಂತದ್ದು, ನನ್ನ ನನ್ನನ್ನು ಉಪಚಾರ ಮಾಡದಿದ್ದವ್ರ ಮನೇಲಿ ನಾನು ಯಾಕಿರಲಿ? ಖಂಡಿತ ಇದು ಸಹಜವಾದ್ದಲ್ವ. ಆದ್ದರಿಂದ ಭಕ್ತಿಯಿಂದ, ಅದೇ ಭಕ್ತಿಯಿಂದ, ಪ್ರೀತಿಯಿಂದ, ನಗೆನಗುತ್ತಾ ಆತ್ಮಸಂತೋಷದಿಂದ ಈ ಭಗವತಿನ ಆರಾಧನೆ ಮಾಡ್ತು ಅಂತಂದರೆ ಅವ್ರ ಮನೇಲಿ ಸದಾ ನೆಲೆಸಿರ್ತಾಳೆ. ಆದ್ದರಿಂದ ಆನಂದ ಉಂಟು ಮಾಡ್ತಕ್ಕಂಥ ಈ ಮಹಾಲಕ್ಷ್ಮಿನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ ಮೇಲೆ, ದಾರ ಕಟ್ಕೊಂಡ್ಮೇಲೆ ವ್ರತಕಥೆಯನ್ನು ಕೇಳಬೇಕು. ಈ ವ್ರತಕಥೆ ಹೇಗಿದೆಯಪ್ಪ ಅಂತಂದರೆ, ಕೈಲಾಸ ಶಿಖರೇ ರಮ್ಯೆ ನಾನಾಗಣ ನಿಷ ನಿವೇ ನಿಷೇವಿತೆ ಮಂದಾರ ವಿಟಪಿ ಪ್ರಾಂತೆ ನಾನಾಮಣಿಭೂಷಿತೆ ಪಾಟಲಾಸೋಪಪನ್ನಾಗ ಖರ್ಜೂರ ವಕುಲಾನ್ವಿತೆ ಕುಬೇರ ವರುಣೇಂದ್ರಾದಿ ದಿಕ್ಪಾಲೈಶ್ಚ ಸಮಾವೃತೆ ನಾರದ ಅಗಸ್ತ್ಯ ವಾಲ್ಮೀಕ ಪರಾಶರ ಸಮಾವೃತೆ ರತ್ನಪೀಠೆ ಸುಖಾಸೀನಂ ಶಂಕರಂ ಲೋಕಶಂಕರಂ ಪಪ್ಪಚ್ಛ ಗೌರಿ ಸಂತುಷ್ಟ ಲೋಕಾನುಗ್ರಹ ಕಾಮ್ಯಯ. ಗೌರಿ ಉವಾಚ ಭಗವನ್ ಸರ್ವಲೋಕೇಶ ಸರ್ವಭೂತ ಹಿತೇಶ್ ಹಿತೇರತಃ ಯದ್ರಹಸ್ಯಮಿದಂ ಪುಣ್ಯಂ ತದಾ ಚಕ್ಷ ಮಮಾನಘ. ಹೀಗೆ ಎಲ್ಲರೂ ಸಮಾವೃತವಾಗಿರಬೇಕಾದ್ರೆ ಈ ಈ ಗೌರಿ ಎಲ್ಲ ರೀತಿಯಲ್ಲೇ ನಮಗೆ ಸಂಪತ್ತು ಉಂಟಾಗಬೇಕಾದ್ರೆ, ಮನಃಶಾಂತಿ ಉಂಟಾಗಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಕೇಳ್ತಾರೆ. ಏನು ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತ ಕೈಲಾಸ ಪರ್ವತದಲ್ಲಿ ನಾನಾ ವಿಧಗಳಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಾಟಲ, ಅಶೋಕ, ದೇವಹೊನ್ನೆ, ಖರ್ಜೂರ, ಪಗಡೆ ಮೊದಲಾದ ಅನೇಕ ವೃಕ್ಷ ನಿಬಿಡವಾಗಿಯೂ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಗೆ ನೆಲಮನೆಯಾಗಿಯೂ ಇರುವ ಸ್ಥಳದಲ್ಲಿ ರತ್ನ ಸಿಂಹಾಸನಾಸೀನನಾಗಿರುವ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿ, ಓ ಕಾಂತ, ಲೋಕಹಿತಾರ್ಥವಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರುವ ವ್ರತವೊಂದನ್ನು ದಯವಿಟ್ಟು ಹೇಳಬೇಕೆಂದು ಪ್ರಾರ್ಥಿಸಲು ಈಶ್ವರನು, ಓ ಪಾರ್ವತಿ, ವ್ರತಗಳಲ್ಲಿ ಉತ್ತಮವಾದ ವ್ರತವೊಂದು ಇರುವುದು. ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗ್ರತೆಯಾಗಿ ಪುತ್ರಪೌತ್ರ ಸುಖದಾಯಕವಾಗಿಯೂ ಇರುವ ಇರುವುದು. ಈ ಪಾವನಕರವಾದ ವ್ರತಕ್ಕೆ ವರಲಕ್ಷ್ಮೀ ವ್ರತ ಅಂತ ಹೆಸರು. ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೆ ಮೊದಲು ಬರ್ತಕ್ಕಂಥ ಶುಕ್ರವಾರದ ದಿನ ಈ ವ್ರತವನ್ನು ಆಚರಿಸಬೇಕು. ಎಲ್ಲೋ ಪಾರ್ವತಿ ಪತಿಯೇ, ಎಲೇ ಪಾರ್ವತಿಯೇ, ಈ ವ್ರತವನ್ನು ಆಚರಿಸತಕ್ಕ ಅಂಗನೆಗೆ ಉಂಟಾಗುವ ಪುಣ್ಯಫಲಗಳನ್ನು ಹೇಳುವೆನು ಕೇಳು ಎಂದು ಹೇಳಲಾಗಿ ಪಾರ್ವತಿ ಮತ್ತೆ ಈಶ್ವರನನ್ನು ನೋಡಿ, ದೇವ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು? ಅದಕ್ಕೆ ದೇವತೆ ಯಾರು? ಇದಕ್ಕೆ ಮೊದಲು ಯಾರು ಆ ವರಮಹಾಲಕ್ಷ್ಮಿಯನ್ನು ಆರಾಧಿಸಿ ಸಂತೋಷವನ್ನು ಹೊಂದಿದರು ಎಂದು ಹೇಳಲಾಗಿ ಈಶ್ವರನು ಪಾರ್ವತಿಯೊಡನೆ ಹೇಳುತ್ತಾನೆ, ಪಾರ್ವತಿಯೇ, ಪಾವನವಾದ ವರಮಹಾಲಕ್ಷ್ಮಿ ವ್ರತದ ಪ್ರಭಾವವನ್ನು ಹೇಳುತ್ತೇನೆ ಕೇಳು. ಬಂಗಾರದ ಪ್ರಕಾರಗಳಿಂದ ಕೂಡಿ ಸಕಲಾಭರಣಗಳಿಂದ ಅಲಂಕೃತವಾದ ಕುಂಡಿನಿ ಎಂಬ ಪಟ್ಟಣವೊಂದು ಉಂಟು. ಆ ಪುರದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಇದ್ದಾಳೆ. ಆಕೆಯು ಆಕೆಯೋ ಪತಿಭಕ್ತಿ ಪರಾಯಣಳಾಗಿಯೂ ಅತ್ತೆ ಮಾವಂದ್ರಿಗೆ ಶುಶ್ರೂಷೆ ಮಾಡುವುದರಲ್ಲಿ ನಿರತಳಾಗಿಯೂ ಇದ್ದಳು. ಮತ್ತು ಸಕಲ ಶಾಸ್ತ್ರ ಶಾಸ್ತ್ರಜ್ಞಳು ಯಾವಾಗಲೂ ಇಂಪಾಗಿ ಮಾತನಾಡುವವಳು, ನಿರ್ಮಲವಾದ ಮನಸ್ಸುಳ್ಳ ಆ ಚಾರುಮತಿಗೆ ಲಕ್ಷ್ಮೀದೇವಿಯು ಸ್ವಪ್ನದಲ್ಲಿ ಪ್ರಸನ್ನಳಾಗಿ, ಎರೋ ಮಂಗಳಕರಳೆ, ನಿನ್ನ ಶುಭವನ್ನುಂಟು ಮಾಡಲು ವರಲಕ್ಷ್ಮಿ ಎಂಬ ನಾನು ಬಂದಿರುವೆನು. ಶ್ರಾವಣ ಮಾಸದಲ್ಲಿ ಪೂರ್ಣಿಮೆಗೆ ಮುಂದಾಗಿ ಬರುವ ಶುಕ್ರವಾರ ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಸಲ್ಲಿಸುವೆನು ಎಂದು ಹೇಳಲು ಚಾರುಮತಿಯು ಸ್ವಪ್ನದಲ್ಲಿಯೇ ಆ ದೇವಿಯನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯಸ್ವರೂಪಿಯು, ಶರಣರನ್ನು ಪಾಲಿಸತಕ್ಕವಳು, ಮೂರು ಲೋಕಗಳಿಂದಲೂ ಸ್ತುತಿಸಲ್ಪಡತಕ್ಕವಳು, ವಿಷ್ಣುವಿನ ವಕ್ಷಸ್ಥಲದಲ್ಲಿ ಇರತಕ್ಕವಳು, ನಿನ್ನ ಕಟಾಕ್ಷಕ್ಕೆ ಪಾತ್ರನಾದ ಮನುಷ್ಯನು ಧನ್ಯನೇ. ಆತನೇ ಸುಗುಣಿಯು ಮತ್ತು ಸ್ತೋತ್ರಾರ್ಹನು, ಭಾರ್ಯಾಪುತ್ರಾದಿಗಳನ್ನು ಶೂರನು, ಪಂಡಿತನು. ಓ ಹರಿಪ್ರಿಯೆ, ಹಿಂದಿನ ಜನ್ಮಗಳಲ್ಲಿ ನಾನು ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವುದರಿಂದಲೇ ನಿನ್ನ ದರ್ಶನವು ನನಗೆ ಲಭಿಸಿತು ಎಂದು ಹೇಳುವುದರಲ್ಲಿ ಸಂದೇಹವೇ ಇಲ್ಲ ಎಂಬುದಾಗಿ ಸ್ತೋತ್ರ ಮಾಡಿದಳು. ಆಗ ವರಲಕ್ಷ್ಮಿ ಆಕೆಗೆ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಅಂತಹ ಸ್ವರೂಪವನ್ನು ಕಂಡ ಚಾರುಮತಿಯು ನಿದ್ದೆಗೆ ಹೋಗದೆ ಸೂರ್ಯೋದಯ ನಂತರ ಸುಸ್ಥ ಸುಸ್ನಾತಳಾಗಿ ತನ್ನ ಸ್ವಪ್ನ ವೃತ್ತಾಂತವನ್ನು ಬಂಧುಗಳಿಗೆ ಅತ್ಯುತ್ಸಾಹದಿಂದ ಹೇಳಿದಳು. ಅವರೆಲ್ಲರೂ ಕೇಳಿ, ಅಮ್ಮ ಚಾರುಮತಿ, ನಿನ್ನ ಸ್ವಪ್ನವು ಬಹಳ ಶುಭಕರವಾದುದು, ನಾವೆಲ್ಲರೂ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿ ಎಂದಿಗೆ ವರ ವರಮಹಾಲಕ್ಷ್ಮಿ ಪ್ರಾಪ್ತವಾಗುವುದೋ ಎಂದು ತುಂಬ ಆತುರವಾಗಿರಲು ಶ್ರಾವಣ ಮಾಸದಲ್ಲಿ ವರಲಕ್ಷ್ಮಿಯ ವ್ರತದ ದಿನವು ಪ್ರಾಪ್ತ ಆಯಿತು. ಆಗ ಸ್ತ್ರೀಯರೆಲ್ಲರೂ ಅತ್ಯುತ್ಸಾಹದಿಂದ ನಿರ್ಮಲ ಮನಸ್ಕರಾಗಿ ಸ್ನಾನವನ್ನು ಮಾಡಿ ವಿಧ ವಿಧಗಳಾದ ವಸ್ತ್ರಗಳನ್ನು ಅಲಂಕರಿಸಿಕೊಂಡು ಹೊಸದಾದ ಅಕ್ಕಿಯಿಂದ ಆಲದ ಬಳ್ಳಿಯಿಂದಲೂ ಪರಿವೃತವಾದ ಕಲಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಚಾರುಮತಿ ಮೊದಲಾದ ಎಲ್ಲರೂ ಭಕ್ತಿಯಿಂದ ವ್ರತವನ್ನು ಆಚರಿಸಿದರು. ಪದ್ಮಾಸನೇ ಪದ್ಮಕರೇ ಎಂಬ ಶ್ಲೋಕವನ್ನು ಹೇಳಿ ಪರಮಲಕ್ಷ ವರಮಹಾಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿ ಕಲ್ಪೋಕ್ತ ಪ್ರಕಾರ ಅರ್ಚಿಸಿ ಬಲಹಸ್ತದಲ್ಲಿ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ನಿವೇದನ ಮಾಡಿ ವೇದಶಾಸ್ತ್ರ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿಗೆ ಹನ್ನೆರಡು ಭಕ್ಷ್ಯಗಳನ್ನು ದಕ್ಷಿಣೆ ತಾಂಬೂಲಗಳೊಡನೆ ಬಾಗಿನವಾಗಿ ಕೊಟ್ಟು ದೇವಿಯ ಸನ್ನಿಧಿಯಲ್ಲಿ ತಾವು ಮಾಡಿದ ಭಕ್ಷ್ಯಭೋಜ್ಯಾದಿಗಳನ್ನು ಭುಂಜಿಸಿದರು. ನಂತರ ವರಮಹಾಲಕ್ಷ್ಮಿಯ ಪ್ರಭಾವದಿಂದ ಚಾರುಮತಿ ಮೊದಲಾದ ಸ್ತ್ರೀಯರು ಮುತ್ತು ಮಾಣಿಕ್ಯಗಳ ಹಾರವನ್ನು ಹಾರಗಳನ್ನು ಕೊರಳು ತುಂಬ ಧರಿಸಿದರು.
ಕಾಲುಂದಗೆಗಳು, ಕೆಂಪುಗಳಿಂದ ಕೆತ್ತಲ್ಪಟ್ಟ ಆಭರಣಗಳು ಮೊದಲಾದವನ್ನು ಹೊಂದಿದ್ದರು. ಹೀಗೆ ಐಶ್ವರ್ಯವೊಂದೇ ಅಲ್ಲದೆ ಪುತ್ರ ಪೌತ್ರಾದಿಗಳನ್ನು, ಧನಧಾನ್ಯ ಸಮೃದ್ಧಿಗಳನ್ನು ಪಡೆದು ಸದಾಕಾಲದಲ್ಲಿಯೂ ಅನ್ನದಾನವನ್ನು ಮಾಡುವುದರಲ್ಲೂ ಬಂಧುಗಳನ್ನು ರಕ್ಷಿಸುವುದರಲ್ಲಿಯೂ ಅತ್ಯಂತ ಶ್ರದ್ಧೆಯುಳ್ಳವರಾಗಿ ಚದುರಂಗ ಬಲಯುತವಾದ ತಮ್ಮ ಮನೆಗಳಲ್ಲಿ ಸುಖವಾಗಿದ್ದರು. ಎಲ್ಲ ಪಾರ್ವತಿ ಎಲೈ ಪಾರ್ವತಿಯೇ, ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸತಕ್ಕವರಿಗೆ ಒಳ್ಳೆಯ ಫಲ ಉಂಟಾಗುವುದು. ಚಾರುಮತಿ ದೇವಿಯ ಮೂಲಕ ನಮಗೆ ಸಕಲ ಇಷ್ಟಾರ್ಥಗಳನ್ನು ಸಲ್ಲಿಸುವಂತಹ ಭಾಗ್ಯವನ್ನು ಪಡೆದವರು. ಚಾರುಮತಿ ಎಷ್ಟು ಪುಣ್ಯ ಪುಣ್ಯಶಾಲಿನಿಯು ಎಂದು ಆ ಪುರದ ಸ್ತ್ರೀಯ ಸ್ತ್ರೀಯರೆಲ್ಲರೂ ಹೇಳಿಕೊಳ್ಳಲು ಆರಂಭಿಸಿದರು. ಕೆಲವು ಪಾರ್ವತಿಯೇ, ತದಾದಿಯಾಗಿ ಈ ವ್ರತವನ್ನು ವರಮಹಾಲಕ್ಷ್ಮಿ ವ್ರತವೆಂದು ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದಳು. ಈ ಪ್ರಸಿದ್ಧ ಪ್ರಸಿದ್ಧಿಯನ್ನು ಹೊಂದಿದಳು. ಈ ವ್ರತವೆಲ್ಲ ವ್ರತಗಳಲ್ಲೆಲ್ಲ ಶ್ರೇಷ್ಠವಾದುದು. ಇದನ್ನು ನಿನಗೆ ವಿಸ್ತಾರವಾಗಿ ಹೇಳಿರುವೆನು. ಯಾರು ಈ ವ್ರತವನ್ನು ಹೇಳುವರೋ ಇಲ್ಲವೇ ಇತರರಿಂದ ಹೇಳಿಸಿ ನಿರ್ಮಲ ಮನಸ್ಕರಾಗಿ ಕೇಳುವರೋ ಅವರಿಗೆ ವರಮಹಾಲಕ್ಷ್ಮಿ ಅನುಗ್ರಹದಿಂದ ಸಕಲ ಕಾರ್ಯಗಳು ಸಿದ್ಧಿಸುತ್ತದೆ ಎಂದು ಪಾರ್ವತಿ ದೇವಿಗೆ ಈಶ್ವರನು ಹೇಳಿದನು. ಆದ್ದರಿಂದ ಇದನ್ನು ಶ್ರದ್ಧಾಭಕ್ತಿಯಿಂದ ಮಾಡಿದರೆ ಸಕಲೈಶ್ವರ್ಯ ಈ ಜನ್ಮದಲ್ಲಿ ನಿಜವಾಗಿಯೂ ಪ್ರಾಪ್ತವಾಗಿ ಅಂತ್ಯಕಾಲದಲ್ಲಿ ಮೋಕ್ಷ ಉಂಟಾಗುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಆದ್ದರಿಂದ ಮುಖ್ಯವಾಗಿ ಈ ಮಹಾಲಕ್ಷ್ಮಿಯನ್ನು ನಾವು ಮಾಡಲೇಬೇಕು. ಏಕೆಂದರೆ ಧರ್ಮ ಅರ್ಥ ಕಾಮ ಮೋಕ್ಷಾಣಾಂ ಮೋಕ್ಷ ಏವ ಪರಮೋ ಧರ್ಮ ಅಂತ. ಏಕೆಂದರೆ ಧರ್ಮ ಅರ್ಥ ಕಾಮ ಮೋಕ್ಷ ಇವುಗಳಲ್ಲಿ ಮೋಕ್ಷವೇ ಅಲ್ಟಿಮೇಟ್, ಪರಮ. ಅದನ್ನು ಬಿಟ್ಟರೆ ಇನ್ನೊಂದಿಲ್ಲ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಧರ್ಮ ಅರ್ಥ ಕಾಮ ಮೋಕ್ಷ ಇವೆಲ್ಲ ನಾಶವಾಗುತ್ತೆ. ಇದು ಇವತ್ತಿರುತ್ತೆ, ನಾಳೆ ನಾಳೆಗೆ ಹೊರಟೋಗುತ್ತೆ. ಯಾಕೆಂದರೆ ಯಾರು, ನಾನು ಹಿಂದೆಯೇ ಹೇಳಿದ್ದೆ, ಮುಖ್ಯವಾಗಿ ನಾವು ಪುಣ್ಯ ಮಾಡಿತ್ತು ಅಂತಂದರೆ ಸ್ವರ್ಗ ಅಥವಾ ಸ್ವರ್ಗದಲ್ಲಿ ನಾವು ಏನು ಅನುಭವಿಸುತ್ತೋ ಪೂರ್ತಿ ಎಲ್ಲ ಅನುಭವಿಸಿ ತಿರುಗಿ ವಾಪಸ್ಸು ಬಂದು ಪುನರಪಿ ಜನನ ಶುರು ಮಾಡುತ್ತೆ. ಅತಿ ಪಾಪಗಳನ್ನು ಮಾಡಿತ್ತು ಅಂದರೂ ಅಷ್ಟೇ, ನಾವು ಪಾತಾಳ ಲೋಕಕ್ಕೆ ಬಿದ್ದು ಅಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿ ತಿರುಗಿ ಆ ಇದೆಲ್ಲ ಪೂರ್ತಿ ಆದಮೇಲೆ ತಿರುಗಿ ನರಕದಿಂದ ವಾಪಸ್ಸು ಭೂಮಿಗೆ ಬಂದು ಬೀಳ್ತೇವೆ. ಬಿದ್ದು ತಿರುಗಿ ಅನೇಕ ಯೋನಿಗಳಲ್ಲಿ ಹುಟ್ಟುತ್ತೇವೆ. ನಮ್ಮ ಪಾಪಕರ್ಮ ಏನಿದೆಯೋ ಅದರಂತೆ ತಿರುಗಿ ಹುಟ್ಟುತ್ತೇವೆ, ಕಷ್ಟಪಡ್ತೇವೆ. ಆದ್ದರಿಂದ ನಾವು ನಿರ್ಬೀಜವಾಗಬೇಕು.
ನಿರ್ಬೀಜವಾಗಬೇಕು ಅಂತಂದರೆ ನಾವು ಮೋಕ್ಷಪ್ರದವಾಗಿರ್ತಕ್ಕಂಥ ಈ ವರಮಹಾಲಕ್ಷ್ಮಿಯ ಪೂಜೆಯನ್ನು ನಾವು ಮಾಡಬೇಕು. ಆ ಮಾಡೋದ್ರಿಂದ ಈ ಜನ್ಮದಲ್ಲಿ ನಾವು ಸುಖನೂ ಅನುಭವಿಸ್ತೀವಿ, ಅಂತ್ಯಕಾಲದಲ್ಲಿ ಮೋಕ್ಷ ಕೂಡ ಪಡಿತೀವಿ, ಹೌದಲ್ವಾ? ಆದ್ದರಿಂದ ದಯವಿಟ್ಟು ಇದನ್ನು ಭಕ್ತಿಯಿಂದ ಆಚರಣೆ ಮಾಡಿ, ಶ್ರದ್ಧಾಭಕ್ತಿಯಿಂದ, ಆಡಂಬರ ತೋರಿಸ್ಬೇಡಿ, ಇನ್ನೊಬ್ಬರಿಗೆ ನೋವು ಉಂಟು ಬೇ ಮಾಡಬೇಡಿ. ಮನಸ್ಸಿಗೆ ಆಘಾತ ಅವ್ರಿಗಾದಾಗ ಶಾಪ ಕೊಡ್ತಾರೆ, ಶಪಿಸ್ತಾರೆ, ನೊಂದ್ಕೋತಾರೆ. ಯಾವಾಗ ನೊಂದ್ಕೋತಾರೋ ಅದೆಲ್ಲ ನಿಮ್ಮನ್ನು ತಟ್ಟುತ್ತಲ್ವ? ಆದ್ದರಿಂದ ದಯವಿಟ್ಟು ಹಾಗಾಗೋದಕ್ಕೆ ಬಿಡಬೇಡಿ. ನಿಮಗಾಗಲಿಲ್ವಾ, ಇನ್ನೊಬ್ಬರ ಜೊತೆ ಹೊಂದ್ಕೊಳಕ್ಕಾಗಲ್ವಾ, ಆ ಜಾಗದಿಂದ ದೂರ ಇದ್ಬಿಡಿ, ಅವಾಗ ಅನುಕೂಲ. ಅಲ್ಲೇ ಇದ್ದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಕೊಂಡು ಕಷ್ಟಪಟ್ಕೊಂಡು ಆ ಮಾಡೋದಕ್ಕಿಂತ ಆ ಜಾಗ ಆ ಅಂಥ ಸಮಯದಲ್ಲಿ ಬಿಟ್ಟುಬಿಡಿ ನೀವು, ಒಳ್ಳೆಯದು. ಆದ್ದರಿಂದ ಇಂಥ ಮೋಕ್ಷಪ್ರದವಾಗಿರ್ತಕ್ಕಂಥ ಮಹಾಲಕ್ಷ್ಮಿ ವ್ರತವನ್ನು ಮಾಡಿ ಈ ಲೋಕದಲ್ಲಿ ಸುಖ ಪಡೆದು ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಪಡೀರಿ ಅಂತ ಹೇಳಿಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಾ ನಿಮ್ಮ Manjunatha Sharma. ಇದೆಲ್ಲ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡೇನಿ. ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮೊದಲು, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.